ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ನಾನು ನಿಮ್ಮ ವಾಸುದೇವ್ ಶಾಸ್ತ್ರಿ ಮಾತಾಡ್ತಿರೋದು. ನೋಡಿ ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋದಲ್ಲಿ ಅಥವಾ ಒಂದು ಸಂಚಿಕೆಯಲ್ಲಿ ಏನಪ್ಪ ತಿಳಿಸಿಕೊಡ್ತಾ ಇದ್ದೀನಿ ಅಂದರೆ, ಸ್ತ್ರೀ ಪುರುಷ ಸಂಭೋಗ ವಶೀಕರಣ ಹೇಗೆ ಮಾಡಿಕೊಳ್ಬೋದು ಅಂತ. ವೀಕ್ಷಕರೇ, 3 ಕರ್ಪೂರಿನ ಸಹಾಯದಿಂದ ನೀವು ಇಷ್ಟಪಟ್ಟವರನ್ನು ಸಂಭೋಗ ವಶೀಕರಣ ಮಾಡಿಕೊಳ್ಳಬಹುದು. ಅದು ಹೇಗೆ ಅಂತ ನಾನು ಹೇಳ್ತೇನೆ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟ್ ತಿಳಿಸಿ. ವೀಕ್ಷಕರೇ, ನಿಮ್ಮದು ಯಾವುದೇ ಒಂದು ಕಠಿಣ ಗುಪ್ತ ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿ ಸಮಸ್ಯೆ, ಅತ್ತೆ ಸೊಸೆ ಕಿರಿಕಿರಿ, ವಿದ್ಯಾಭ್ಯಾಸದಲ್ಲಿ, ಹಣಕಾಸಿಂದು ಯಾವುದೇ ಒಂದು ಸಮಸ್ಯೆ ಆಗಿರ್ಬೋದು, ಡಿಸ್ಪ್ಲೇನಲ್ಲಿ ನಂಬರ್ ಕಾಣ್ತಾ ಇದೆ, ಅದಕ್ಕೊಂದು ಹೋಗಿ ಡಯಲ್ ಮಾಡಿ ಸಾಕು. ನಿಮ್ಮದು ಯಾವುದೇ ಒಂದು ಕಠಿಣ ಗುಪ್ತ ಸಮಸ್ಯೆ ಇದ್ದರೂ ಕೇವಲ ಎರಡೇ ಎರಡು ದಿನದಲ್ಲಿ ಸಂಪೂರ್ಣವಾಗಿ ಶಾಶ್ವತ ಪರಿಹಾರ ಸಿಗುತ್ತದೆ ವೀಕ್ಷಕರೇ. ಹೌದು ನೋಡಿ, ಏನು ಮಾಡಬೇಕಂದ್ರೆ 3 ಕರ್ಪೂರವನ್ನು ತಗೊಂಡು ವೀಕ್ಷಕರೇ, 3 ಕರ್ಪೂರನ ತಗೊಂಡ್ಬಿಟ್ಟು ನೀವು ಯಾರನ್ನ ವಶೀಕರಣ ಮಾಡ್ಕೊತೀರ ನೋಡಿ, ಆ ಹೆಸರು 3 ಬಾರಿ ಆ ಕರ್ಪೂರ ಮೇಲೆ ಅವರ ಹೆಸರನ್ನು ಬರಿಬೇಕಾಗುತ್ತೆ. ಬರೆದ ನಂತರ ನೀವು ಏನು ಮಾಡಬೇಕಂದ್ರೆ, ನಿಮ್ಮ ಕೈಯ ಮೇಲೆ ಆ ಕರ್ಪೂರ 3 ಕರ್ಪೂರವನ್ನು ಹಚ್ಚಿಬಿಟ್ಟು ವೀಕ್ಷಕರೇ, ಆರತಿ ಬೆಳೆದಂಗೆ ನೀವು ಅವರ ಫೋಟೋಗೆ ಬೆಳಗಬೇಕಾಗುತ್ತೆ. ಅವರ ಹೆಸರೇನಿರುತ್ತೆ, ಫಾರ್ ಎಕ್ಸಾಂಪಲ್ ನಾನು ಗೀತಾ ಅಂತ ಅನ್ಕೊತೀನಿ. ಓಂ ಶ್ರೀ ಗೀತಾ ವಶಂ ಗೀತಾ ವಶಂ ಗೀತಾ ವಶಂ ಅಂತ ಫೋಟೋಗೆ ನಿಮ್ಮ ಕೈಯಲ್ಲಿ ಕರ್ಪೂರನ ಇಟ್ಟುಕೊಂಡು ಬೆಳಗಿಬಿಟ್ಟು ವೀಕ್ಷಕರೇ, ಹಾಗೆ ಅದು ನೆಲಕ್ಕೆ ಹೊಡೆದ್ಬಿಡಿ, ಸರಿನಾ? ಆ ಹೊಡೆದ ನಂತರ ನೋಡಿ, ನೀವು ಕೇವಲ ಎಷ್ಟು ದಿನದಲ್ಲಿ ಅಂತೀರ, ಎಷ್ಟು ಅಂದರೆ ಸೆಕೆಂಡ್ನಲ್ಲಿ ಅಂತೀರ, ಎಷ್ಟು ನಿಮಿಷದಲ್ಲಿ ಅಂತೀರ, ಅವರಾಗೆ ಅವರೇ ನಿಮ್ಮ ಹತ್ತಿರ ಬರ್ತಾರೆ. ಹೌದು ವೀಕ್ಷಕರೇ, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.